ಎಸ್, ನಮಸ್ಕಾರ ವೀಕ್ಷಕರೇ. ಇದೇ ಬರುವಂತಹ ಅಕ್ಟೋಬರ್ 20ರಂದು ದೀಪಾವಳಿ ಹಬ್ಬದ ಪ್ರಯುಕ್ತ ಶಾಸಕ ಅಶೋಕ್ ರೈ ಅವರ ನೇತೃತ್ವದಲ್ಲಿ ಜನಮನ, ಅಶೋಕ ಜನಮನ ಅನ್ನುವಂತಹ ಅದ್ಧೂರಿ ಕಾರ್ಯಕ್ರಮ ನಡೆಯಲಿದೆ. ಸೊ ಈ ಒಂದು ಕಾರ್ಯಕ್ರಮದ ಬಗ್ಗೆನೇ, ಅದೇ ರೀತಿ ಪುತ್ತೂರಿನ ಒಂದಿಷ್ಟು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ಶಾಸಕರಾಗಿರುವಂತಹ ಅಶೋಕ್ ರೈ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಅವರ ಹತ್ರ ಮಾತಾಡ್ಸೋಣ. ಎಸ್ ಸರ್, ಇದೇ ಅಕ್ಟೋಬರ್ 20ರಂದು ದೀಪಾವಳಿ ಹಬ್ಬದ ಪ್ರಯುಕ್ತ ಪ್ರತಿ ವರ್ಷ ನಡೆಸ್ಕೊಂಡು ಬಂದಿದ್ದೀರಾ ಅಶೋಕ ಜನಮನ ಅನ್ನುವಂಥ ಕಾರ್ಯಕ್ರಮವನ್ನು. ಸೊ ಈ ಬಾರಿ ಯಾವ ರೀತಿಯಲ್ಲಿ ಹೊಸತನದಲ್ಲಿ ನಡೀಲಿಕ್ಕಿದೆ, ಅದೇ ರೀತಿ ಎಷ್ಟು ವರ್ಷಗಳಿಂದ ಇದನ್ನು ನಡೆಸ್ಕೊಂಡು ಬರ್ತಾ ಇದ್ರಿ ಸರ್?
ಇದು 13ನೇ ವರ್ಷ ನಡೆಯುತ್ತಿರುವಂಥ ಅಶೋಕ ಜನಮನ ಕಾರ್ಯಕ್ರಮ. ಸುಮಾರು 13-15 ವರ್ಷದ ಹಿಂದೆ ನಮ್ಮ ಮನೆಯಲ್ಲಿ ದೀಪಾವಳಿಗೆ ಒಂದು ವಸ್ತ್ರ ವಿತರಣೆಯನ್ನು ಮಾಡ್ತಾ ಇದ್ವಿ. ಒಂದು 25 ಜನರಿಗೆ ಸುತ್ತಮುತ್ತದ ಮನೆಯವರಿಗೆಲ್ಲ ಬಂದವರಿಗೆ ವಸ್ತ್ರ ವಿತರಣೆಯನ್ನು ಮಾಡ್ತಾ ಇದ್ವಿ. ಅದು ಮುಂದುವರಿದು ವರಿದು ವರಿದು ಬಂದು ಕಳೆದ ವರ್ಷ ನಾವು 12ನೇ ವರ್ಷ 85,850 ಜನರಿಗೆ ನಾವು ವಸ್ತ್ರ ವಿತರಣೆಯನ್ನು ಮಾಡಿದ್ದೀವಿ. ಈ ವರ್ಷ 13ನೇ ವರ್ಷ, ಇನ್ನಷ್ಟು ಜನ ಬರುವಂಥದ್ದು ಸಂಖ್ಯೆ, ಅದಕ್ಕೆ ಒಂದು 15% ಆ್ಯಡ್ ಮಾಡಿ 1 ಲಕ್ಷ ಜನರಿಗೆ ಯೋಜನೆಯನ್ನು ಮಾಡಿದ್ದೀವಿ. ನೋಡಿ, ಇದರಿಂದ ಇದು ನಾನು ಡೊನೇಷನ್ ತಗೊಂಡು ಬೇರೆ ಕಡೆಯಿಂದ ದುಡ್ಡು ತಗೊಂಡು ಇಲ್ಲ ದಾನಿಗಳ ಹತ್ರ ದುಡ್ಡು ತಗೊಂಡು ಮಾಡುವಂಥದ್ದಲ್ಲ. ನನ್ನ ಸ್ವಂತ ದುಡ್ಡಿನಲ್ಲಿ ಇದನ್ನು ಇಷ್ಟು ವರ್ಷ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟು ವರ್ಷ ನನಗೆ ಮಾಡಲಿಕ್ಕೆ ಸಾಧ್ಯ, ದೇವರು ಶಕ್ತಿ ಕೊಡ್ತಾನೆ, ಅಷ್ಟು ವರ್ಷ ಇದನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ದೀನಿ. ಈ ವರ್ಷ
ಸರ್, ಈಗ ತುಂಬಾ ಜನರ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಇಷ್ಟೆಲ್ಲ ಕೋಟಿ ಕೋಟಿ ಖರ್ಚು ಮಾಡಿ ಈ ಒಂದು ಜನಮನ ಅನ್ನುವಂಥ ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡು ಬಂದಿದ್ದೀರಿ, ಈಗ 13ನೇ ವರ್ಷ ಬೇರೆ. ಸೊ ಇದರಿಂದ ನಿಮಗೆ ಏನು, ಇದರ ಸದುದ್ದೇಶ ಏನು ಅನ್ನುವಂಥದ್ದು ತುಂಬಾ ಜನರ ಪ್ರಶ್ನೆ ಆಗಿರುತ್ತೆ.
ಇದರಲ್ಲಿ ನೋಡಿ, ನೀವು ಎಷ್ಟು ದೊಡ್ಡ ಕಾರ್ಯಕ್ರಮವನ್ನು ಮಾಡಿದರು, ಯಾರು ದೊಡ್ಡ ಈ ದೇಶದ ದೊಡ್ಡ ವ್ಯಕ್ತಿಗಳು ಬರಲಿ, ನಾನು ಹೆಸರು ಹೇಳೋದಿಲ್ಲ, 50,000 ಜನ ಸೇರಿಸ್ಬೇಕಿದ್ರೆ ನೀವು ಎಷ್ಟೋ ಕೋಟಿ ಖರ್ಚು ಮಾಡಬೇಕು, ದುಡ್ಡು ಕೊಡಬೇಕು, ಬಸ್ ಮಾಡಬೇಕು, ಅರೇಂಜ್ಮೆಂಟ್ ಮಾಡಬೇಕು, ಎಲ್ಲ ಮಾಡಿ ಬಂದರೆ ಜನ ಬರುವುದಿಲ್ಲ. ನಾವು ಯಾವುದೇ ಬಸ್ಸನ್ನು ಮಾಡುವುದಿಲ್ಲ, ಯಾರಿಗೂ ದುಡ್ಡನ್ನು ಕೊಡುವುದಿಲ್ಲ, ಯಾವುದೇ ಅಡ್ವರ್ಟೈಸ್ಮೆಂಟ್ಗಳನ್ನು ಜಾಸ್ತಿ ಹಾಕುವುದಿಲ್ಲ. ಅವರಿಗೆ ಒಂದು ನಮ್ಮ ಹತ್ರ 25-30 ಸಾವಿರ ಜನ ನಮ್ಮ ಟ್ರಸ್ಟಿನ ಬೇರೆ ಬೇರೆ ಪ್ರಯೋಜನಗಳನ್ನು ಪಡ್ಕೊಂಡವರು ಇದ್ದಾರೆ. ಅವ್ರಿಗೊಂದು ಕಾರ್ಡ್ ಬರೆದು ಹಾಕ್ತೇವೆ, ಇವತ್ತಿನ ನಮ್ಮ ಕಾರ್ಯಕ್ರಮ ಇದೆ, ನೀವು ಬರಬೇಕು, ಪೂರ್ತಿ ಕುಟುಂಬ ಬರ್ತಾರೆ. ಇದಕ್ಕಿಂತ ಆ ಬಡವರು, ಅದರಲ್ಲಿ ಬರುವಂಥವರು ಬಡವರು, ಅವರು ಕೊಡುವಂಥ ಆಶೀರ್ವಾದಕ್ಕಿಂತ ಬಹುಶಃ ದೇವರ ಆಶೀರ್ವಾದ ಒಂದು ಕಡೆ ಆದರೆ, ಈ ಬಡವರ ಆಶೀರ್ವಾದ ಸಿಕ್ಕಿದ್ರೆ ಅದಕ್ಕಿಂತ ಧನ್ಯತಾ ಭಾವ ಬೇರೇನೂ ಇಲ್ಲ ಅಂತ. ಯಾವುದನ್ನು ಈಗ ನಾನು ದುಡ್ಡು ಇದ್ದು ಈ ಕಾರ್ಯಕ್ರಮವನ್ನು ಮಾಡುವುದಲ್ಲ, ಹೇಗಾದರೂ ಮಾಡಿ ಅಲ್ಲಿಂದ ಇಲ್ಲಿಂದ ಮ್ಯಾನೇಜ್ ಮಾಡಿ ನಾನು ದಿವಸಕ್ಕೆ ಸುಮಾರು 35 ಲಕ್ಷ, ತಿಂಗಳಿಗೆ 35 ಲಕ್ಷ ರೂಪಾಯಿ ಈ ಕಾರ್ಯಕ್ರಮಕ್ಕಾಗಿ ನಾನು ಹುಡುಕಬೇಕಾಗ್ತದೆ. ಈಗ 4 ಕೋಟಿ ರೂಪಾಯಿ ಈ ಕಾರ್ಯಕ್ರಮಕ್ಕೆ ನಾನು ಖರ್ಚು ಮಾಡ್ತೇನೆ.
ಈ ಸಲ 4 ಕೋಟಿ ಅಂತ ಹೇಳಿದ್ರೆ ಸುಮಾರು 30-35 ಲಕ್ಷ ರೂಪಾಯಿ ನಾನು ತಿಂಗಳಿಗೆ ಇದಕ್ಕೆ ರಿಸರ್ವ್ ಮಾಡಬೇಕಾಗ್ತದೆ. ನನ್ನ ಹತ್ರ ಒಂದು ಅಷ್ಟು ವ್ಯವಹಾರಗಳು, ಉದ್ಯಮಗಳಿದೆ. ಆ ಉದ್ಯಮಗಳಿಂದ ಪ್ರತಿ ತಿಂಗಳಿಗೆ ಒಂದು ಇಷ್ಟು ದುಡ್ಡು ಅಂತ ಇದಕ್ಕೆ ರಿಸರ್ವ್ ಮಾಡ್ಕೊಂಡು ಬರ್ತೀನಿ. ಅದು ಪೈಲಪ್ ಆವಾಗ ವರ್ಷ ಆಗುವಾಗ ಅದನ್ನು ಖರ್ಚು ಮಾಡುವಂಥ ಕೆಲಸ. ಇಲ್ಲದ್ರೆ 4 ಕೋಟಿಯನ್ನು ಅರೇಂಜ್ಮೆಂಟ್ ಮಾಡಲಿಕ್ಕೆ ಭಾರಿ ಕಷ್ಟ ಆಗುವಂಥದ್ದು. ಅದನ್ನು ಮಾಡಿ ಮಾಡಿ ಮತ್ತೆ ಸೇರಿಸಿ ಹೇಗಾದರೂ ಮಾಡಿ ಅದನ್ನು ಮಾಡುವಂಥ ಕೆಲಸಕ್ಕೆ ವರ್ಷ ವರ್ಷ ಜನ ಜಾಸ್ತಿ ಆಗ್ತಾ ಇರ್ತಾರೆ, ಖರ್ಚು ಜಾಸ್ತಿ ಆಗ್ತದೆ. ಈ ವರ್ಷ ನಾವು ಕಳೆದ ವರ್ಷಕ್ಕಿಂತ ಸುಮಾರು 75 ಲಕ್ಷದಷ್ಟು ಖರ್ಚು ಹೆಚ್ಚಾಗ್ತದೆ. ಅಂದರೆ ಒಂದು ಹೊಸ ರೀತಿಯನ್ನು ಕೊಡುವ, ಕಳೆದ ಸಾರಿ ವರ್ಷ ವಿತರಣೆ ಮಾಡ್ತಾ ಇದ್ವಿ ನಾವು, ಸಾರಿ ಮತ್ತು ಬೆಡ್ಶೀಟನ್ನು ಕೊಟ್ಟಿದ್ದೀವಿ. ಈ ಸಲ ತಟ್ಟೆ, ಗ್ಲಾಸು, ಬೌಲು ಅದರ ಜೊತೆಗೆ ಒಂದು ವಸ್ತ್ರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ವಿ. ಅಂದರೆ ಜನರಿಗೆ ಬಂದವರಿಗೆ ಸಮಾಧಾನ ಆಗಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು. ಒಂದು ವಿಶಿಷ್ಟ ಕಾರ್ಯಕ್ರಮದಲ್ಲಿ ಅವರು ಪ್ರೀತಿ ಇಟ್ಟು ಬರ್ತಾರೆ, ಅವರನ್ನು ಒಳ್ಳೆಯ ರೀತಿಯಲ್ಲಿ ಕರೆದು ಊಟ ಹಾಕಿ ಕಳಿಸುವುದೇ ಅದರಲ್ಲಿ ಸಿಗುವಂಥ ಧನ್ಯತೆ ಬೇರೆ ಯಾವುದರಲ್ಲೂ ಇಲ್ಲ. ಅದು ಆ ಪ್ರೀತಿ ವಿಶ್ವಾಸಕ್ಕಾಗಿ ನಾನು ಮಾಡ್ತಾ ಇದ್ದೇನೆ.
ನಿಮ್ಮ ಒಂದು ಇಂತಹ ಕೆಲಸಕ್ಕೆ ಜನರು ನಿಮ್ಮನ್ನು ಅಪ್ರಿಷಿಯೇಟ್ ಮಾಡುವಾಗ ಎಷ್ಟು ಖುಷಿ ಆಗುತ್ತೆ ಸರ್?
ಅದು ತುಂಬ ಸಂತೋಷ ಆಗ್ತದೆ. ಈಗ ನೋಡಿ, ಬಂದವರು ಮತ್ತು ಈ ಪಾಪದವರು ಬರುವಂಥವರು, ಅವರು ಖುಷಿ ಪಡುವಂಥದ್ದು, ಅವರು ಕೊಡುವಂಥ ಆಶೀರ್ವಾದ. ನಾವು ದೊಡ್ಡವರ ಹತ್ರ ಎಷ್ಟು ಆಶೀರ್ವಾದ ತೆಕ್ಕೊಳ್ತೇವ ಅದು it's not counted. ಒಬ್ಳು ಬಡ ಹೆಂಗಸು, ಒಬ್ಬಳೇ ಕಷ್ಟದಲ್ಲಿ ಮೇಲೆ ಬಂದವರು ತಲೆಗೆ ಕೈ ಕೊಟ್ಟು ಆಶೀರ್ವಾದ ಮಾಡಿದರೆ ಅದಕ್ಕೆ ದೇವರ ಆಶೀರ್ವಾದ ಅಂತ ನಾವು ತಿಳ್ಕೊಳ್ಬೋದು. ಆ ರೀತಿ ತಿಳ್ಕೊಂಡಿದ್ದೀನಿ. ಈ ಬಡವರ ಹತ್ರ ನಾನು ದೇವರನ್ನು ಕಾಣುವಂಥ ವ್ಯವಸ್ಥೆ, ನಾನು ಅದರಿಂದ ಆನಂದ ಪಡುವಂಥ ಕೆಲಸವನ್ನು ಮಾಡ್ತೀನಿ.
ಇದಿಷ್ಟು ಜನಮನ ಒಂದು ಕಾರ್ಯಕ್ರಮದ ಬಗ್ಗೆ ಮಾತನಾಡೋದಾದ್ರೆ, ಇನ್ನು ಅಭಿವೃದ್ಧಿಗಳ ಕೆಲಸಕ್ಕೆ ಬಂದ್ರೆ, ಅಂದ್ರೆ ಪುತ್ತೂರಿನಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು, ಅಂದ್ರೆ ರಸ್ತೆದಾಗಿರ್ಬೋದು, ಮೊನ್ನೆ ಅಷ್ಟೇ ನಾವು ನೋಡಿರ್ಬೋದು ಕೂಳೂರಲ್ಲಿ ಒಂದು ಮಹಿಳೆ ಕೂಡ ರಸ್ತೆಯ ಇದರಿಂದಾಗಿ ಸಾವನ್ನಪ್ತಾರೆ. ಸೊ ಪುತ್ತೂರಿನಲ್ಲಿ ಯಾವಾಗ ಅಭಿವೃದ್ಧಿ ಕೆಲಸಗಳು ಇನ್ನು ಸ್ಟಾರ್ಟ್ ಆಗುತ್ತೆ, ಅಂದ್ರೆ ರಸ್ತೆಗೆ ಸಂಬಂಧಪಟ್ಟಾಗೆ ಸರ್?
ನೋಡಿ, ಈ ಸಲ ಅತಿ ಹೆಚ್ಚು ಮಳೆ ಬಿದ್ದಿದೆ. ಕಳೆದ ವರ್ಷ ಬಾರಿ ಸುಮಾರು ಎವರೇಜ್ ರೈನ್ಫಾಲ್ ನಮ್ಮ ಈ ಡಿಸ್ಟಿಕ್ಕಲ್ಲಿ 750ಯಿಂದ 800 ಮಿಲಿಮೀಟ್ರ್ ಬರ್ತದೆ. ಈ ಸಲ 1200 ಮಿಲಿಮೀಟ್ರ್ ಮಳೆ ಬಿದ್ದಿದೆ. ನಮಗೆ ಆ ರಸ್ತೆ ದುರಸ್ತಿ ಮಾಡಲಿಕ್ಕೆ ಅವಕಾಶಗಳೇ ಸಿಗ್ತಾ ಇಲ್ಲ, ಅಂದರೆ ಕಂಟಿನ್ಯೂಸ್ ಮಳೆ ಬರ್ತಾ ಇದೆ. ಈಗೆಲ್ಲ ಟೆಂಡರ್ ಕರೆದು ರೆಡಿ ಮಾಡಿದ್ದೀವಿ. ಎಲ್ಲ PWD ರಸ್ತೆಗಳನ್ನು ರಿಪೇರಿ ಮಾಡಲಿಕ್ಕೆ ಟೆಂಡರ್ ಕರೆದು ರೆಡಿ ಮಾಡಿದ್ದೀವಿ. ಮಳೆಗಾಲ ಸ್ವಲ್ಪ ಮಳೆ ಕಡಿಮೆ ಆದ ಕೂಡಲೇ ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಕೆಲವು ಕಡೆ ನಗರದ ಪಟ್ಟಣ ಒಳಗಡೆ, ನಗರದ ಒಳಗೆ ಕೂಡ, ನಗರಸಭಾ ವ್ಯಾಪ್ತಿಯಲ್ಲೂ ಕೂಡ ಕೆಲವು ರಸ್ತೆ ಹಾಳಾಗಿದೆ. ಅದಕ್ಕೆ ಈಗಲೇ ಟೆಂಡರ್ ಕರೆದಾಗಿದೆ. ಸ್ವಲ್ಪ ಮಳೆ ಬಿಟ್ಟ ಕೂಡಲೇ ಅದನ್ನೆಲ್ಲ ಕ್ಲಿಯರ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಕಾಮಗಾರಿಗಳು, ಹೊಸ ಕಾಮಗಾರಿಗಳು ಕೂಡ ಈಗ ಆರಂಭ. ಪುತ್ತೂರು ಉಪ್ಪಿನಂಗಡಿ ರಸ್ತೆ ಇರ್ಬೋದು, ಅದು ಫುಲ್ಲು ಕಾಂಕ್ರೀಟ್ ಕಡಕ್ಕೆ ಟೆಂಡರ್ ಆಗಿದೆ. ಅದನ್ನು ಕೂಡ ಈಗ ಟೇಕಪ್ ಮಾಡಿ ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಮೊನ್ನೆ ಅಷ್ಟೇ ಅಮೆರಿಕಕ್ಕೆ ಹೋಗಿ ಬಂದ್ರಿ ಅಧ್ಯಯನ ಪ್ರಕಾರ, ಸೊ ಅದರಲ್ಲಿ ಏನೆಲ್ಲ ಕಲ್ತ್ರಿ ಸರ್, ಅದರ ಬಗ್ಗೆ ಹೇಳೋದಾದ್ರೆ?
ಅಮೇರಿಕಕ್ಕೆ ನಮಗೆ ಕಂಪೇರ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ.
ಅವರು ಸುಮಾರು 150 ವರ್ಷ ನಮ್ಮಿಂದ ಮುಂದೆ ಇದ್ದಾರೆ. ನಾವೀಗ ಇಲ್ಲಿ ಮೆಟ್ರೋ ಮಾಡುವಾಗ ಅವ್ರು ನಗ್ತಾರೆ, ನೀವು ಮೆಟ್ರೋ ಮೇಲ್ಗಡೆ ಮಾಡ್ತೀರಾ, ಯಾಕೆ ಮಾಡ್ತೀರಿ, it is waste, ಅದು ಪರಿಸರವನ್ನು ಹಾಳು ಮಾಡ್ತದೆ, ಅಂಡರ್ಗ್ರೌಂಡ್ ಮಾಡಬೇಕು ಅಂತ. 150 ವರ್ಷದ ಹಿಂದೆ ಅಲ್ಲಿ ಅಂಡರ್ಗ್ರೌಂಡಲ್ಲಿ ಮಾಡಿದ್ದಾರೆ. ನಾವು ನಮ್ಮ ದೇಶ ಬಡ ದೇಶ, ನಾವೀಗ ಮಾಡ್ತೀವಿ. ಬಡ ದೇಶ ಆಗಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಇಲ್ಲಿ ಪಾಪ್ಯುಲೇಷನ್ ಹೈಯೆಸ್ಟ್ ಇರುವಂಥದ್ದು, ಎಜುಕೇಷನ್ ಸಿಸ್ಟಮ್ ಸರಿ ಇಲ್ಲದೆ ಇರುವಂಥದ್ದು. ಅಷ್ಟು ಮುಂದೆ ಬರಲಿಕ್ಕೆ ನಮಗೆ ಇನ್ನೂ ಸಮಯ ತಗೊಳ್ತದೆ. ಆದರೂ ನಾವೇನು ಬೇಸರ ಮಾಡುವಂಥದ್ದಲ್ಲ. ನಮ್ಮ ತಾಯಿ ಭಾರತಿ, ನಾವು ಭಾರತ ದೇಶ ನಮ್ಮ ದೇಶ ಅಂತ ನಾವು ಎಷ್ಟು ಅಮೇರಿಕಕ್ಕೆ ಹೋದರೂ ವಾಪಸ್ ಬಂದು ಭಾರತದಲ್ಲಿ ಲ್ಯಾಂಡ್ ಆಗುವಾಗ ಅದರ ಸಂತೋಷನೇ ಬೇರೆ. ಅಮೇರಿಕಕ್ಕೆ ಹೋಗುವ ಸಂತೋಷ ಇರ್ತದೆ, ವಾಪಸ್ ಬಂದು ಯಾವಾಗ ಇಲ್ಲಿ ಲ್ಯಾಂಡ್ ಆಗ್ತಿದೆ ಆ ತೃಪ್ತಿಯೇ ಬೇರೆ. ಆದರೆ ನಾನು ಹೇಳುವಂಥದ್ದು, ಅಲ್ಲಿ ಏನಾಗಿತ್ತು, ನಮಗೆ ಇಂಡಿಪೆಂಡೆನ್ಸ್ ಸಿಕ್ಕಿ ಈಗ 79 ವರ್ಷ ಆಯಿತು, ಅವ್ರಿಗೆ 240 ವರ್ಷ ಆಗಿದೆ. ಅವರ ಸ್ಪೀಡ್ ಏನು ಡೆವಲಪ್ಮೆಂಟ್ ಆಗಿದೆ, ನಮ್ಮದು 79 ವರ್ಷದಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ, ನಾವು ಸಂತುಷ್ಟರು. ಅಷ್ಟು ನಾವು ಅಭಿವೃದ್ಧಿ ನಮ್ಮ ದೇಶ ಆಗಿದೆ ಅಂತ. ಆದರೂ ನಮ್ಮಲ್ಲಿ ಎಜುಕೇಷನ್ ಸಿಸ್ಟಮ್ ಚೇಂಜ್ ಮಾಡಬೇಕು, ಬಡವರಿಗೆ ಒಂದು ಎಜುಕೇಷನು, ಇವರಿಗೆ ಮತ್ತು ಸಿಸ್ಟಮ್ಸ್ಗಳನ್ನು ಚೇಂಜ್ ಮಾಡುವ ಅಗತ್ಯ ಇದೆ. ನಮ್ಮಲ್ಲಿ ಹೈಯೆಸ್ಟು ಕರಪ್ಷನು, ಎಲ್ಲೆಲ್ಲೂ ಹೋದರೂ ಕರಪ್ಷನು, ಇಲ್ಲಿ ಕರಪ್ಷನ್ ಇಲ್ಲ, ಕರಪ್ಷನ್ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಯಾರು ಕರಪ್ಷನ್ ಇಲ್ಲದೆ ಅವನು ಇಲ್ಲವೇ ಮಾಡಲಿಕ್ಕೇನೆ ಸಾಧ್ಯ, ಆ ರೀತಿಯಾಗಿದೆ ನಮ್ಮ ದೇಶ. ಇನ್ನು educated has to come to the politics. Education, ಈಗ ಎಜುಕೇಟ್ ಆದವರು ಕೂಡ ಅವರಲ್ಲಿ ಲಂಚ ಕೊಟ್ಟು ಬಂದರೆ ಅವನು ಕರಪ್ಟ್ ಆಗಿ ಹೋಗ್ತಾನೆ, ಬೇರೆ ಏನು ಇದೇ ಇಲ್ಲ. ಯಾಕೆ ಕರಪ್ಷನ್ ಆಗ್ತದೆ ಅಂತ ಹೇಳಿದ್ರೆ, ಅವ್ರಿಗೆ ಸಿಗುವಂಥ ಸಂಬಳ, ಆರ್ಥಿಕ ಪರಿಸ್ಥಿತಿ ಮೇಲೆ ಬಂದರೆ, ಈಗ ಒಂದು ಪೊಲೀಸ್ ಸ್ಟೇಷನಲ್ಲಿ ಸಬ್ ಇನ್ಸ್ಪೆಕ್ಟರ್ಗೆ 50,000 ಸಂಬಳ ಸಿಗ್ತದೆ, ಅವನು ಹೆಂಡತಿ ಮಕ್ಕಳನ್ನು ಸಾಕ್ಲಿಕ್ಕೆ ಆಗ್ತದ? ಅಲ್ಲ, ಒಬ್ಬ ರೆವಿನ್ಯೂ ಇಲಾಖೆಯಲ್ಲಿ ಅವನಿಗೆ 30,000 ಸಂಬಳ ಸಿಗ್ತದೆ, ಹೆಂಡತಿ ಮಕ್ಕಳನ್ನು ಸಾಕ್ಲಿಕ್ಕೆ ಆಗ್ತದೆ? When they pay more, automatically corruption will reduce. ನಿಮಗೆ ಬೇಕಾದಷ್ಟು ದುಡ್ಡು ನಿಮ್ಮ ಇದರಲ್ಲಿ ಬಂದರೆ ನೀವು ಕರಪ್ಷನ್ಗೆ ಆಸೆ ಪಡ್ತೀರಾ, ಕಡಿಮೆ ಆಗ್ತದೆ. ಮತ್ತು ನಮ್ಮ ಸಂಸ್ಕೃತಿ ವಿಚಾರಗಳಲ್ಲಿ ನಾವು ದುಡ್ಡು ಮಾಡಿ ಇಟ್ಕೊಳ್ಳುವಂಥ ಸಂಸ್ಕೃತಿ ನಮ್ಮಲ್ಲಿ, ನಮ್ಮ ದೇಶದಲ್ಲಿ ನನ್ನ ಮಗನಿಗೆ ಆಗಬೇಕು, ಮಗಳಿಗೆ ಆಗಬೇಕು, ಇನ್ನೊಬ್ಬರಿಗೆ ಆಗಬೇಕು, ಬಂಗಾರ ಆಗಬೇಕು, ಈ ಸಂಸ್ಕೃತಿ ಅಲ್ಲಿ ಆಗಲ್ಲ. They earn enjoy, you earn spend. ಅವ್ರು ಏನು ಬಾಕಿ ಅವನು ಏನು. ಮತ್ತೆ ಸರ್ಕಾರ ಸೇಫ್ಟಿ ಇದೆ, ಹುಷಾರಿಲ್ಲದಾಗ ಆಸ್ಪತ್ರೆ ಹೋಗಿ ಮಲಗಿದ್ರೆ ಪೂರ್ತಿ ಒಂದು ಸಿಗ್ತದೆ ಖರ್ಚು, ಎಜುಕೇಷನು ಫ್ರೀಯಾಗಿ ಕೊಡ್ತದೆ. ನಮ್ಮಲ್ಲಿ ಹುಷಾರಿಲ್ಲದ ತಂದೆ ಮಕ್ಕಳೇ ನೋಡಬೇಕು, ಆ ಸಿಸ್ಟಮ್ಸ್ಗಳಿಲ್ಲ. ಅದರಿಂದ ಟ್ಯಾಕ್ಸ್ ಕಟ್ಟಿದವನಿಗೆ ಒಳ್ಳೆ ಬೆನಿಫಿಟ್ಗಳನ್ನು ಕೊಡಬೇಕು ದೇಶ. ಯಾರು ಈ ದೇಶಕ್ಕೆ ಟ್ಯಾಕ್ಸ್ ಕಾಂಟ್ರಿಬ್ಯೂಷನ್ ಮಾಡ್ತಾನ ಅವರಿಂದ ಆಗುವಂಥದ್ದಲ್ಲ, ಅವರಿಗೆ ಸ್ವಲ್ಪ ಒಳ್ಳೆ ವ್ಯವಸ್ಥೆಗಳನ್ನೆಲ್ಲ ಸರ್ಕಾರ ಕೊಟ್ಟರೆ ಬಹುಶಃ ನಮ್ಮ ದೇಶ ಮುಂದೆ ದಿವಸಗಳಲ್ಲಿ ಬರ್ಬೋದು. ಎಜುಕೇಟೆಡ್ ಯಾವಾಗ ರಾಜಕೀಯಕ್ಕೆ ಎಷ್ಟು ಜನ ಬರ್ತಾರೆ, ರೆಸ್ಪಾನ್ಸಿಬಿಲಿಟಿಯನ್ನು ತಗೊಳ್ತಾರೆ, ಖಂಡಿತ ಬದಲಾವಣೆಗಳಾಗ್ತದೆ.
ಸರ್, ಇನ್ನು ಕೊನೆಯ ಪ್ರಶ್ನೆ, ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೇವೆ, ಅಂದ್ರೆ ತಮ್ಮ ಒಂದು ಕೆಲಸಗಳನ್ನ, ಒಂದು ಶಾಸಕನಾಗಿರದೆ ಸಾಮಾನ್ಯ ವ್ಯಕ್ತಿ ತರ ಒಂದು ರೋಡಲ್ಲಿ ಏನಾದರೂ ಸಮಸ್ಯೆ ಆದ್ರೆ ಅದಕ್ಕೂ ನೀವು ಸ್ಪಂದಿಸ್ತೀರಾ? ಸೊ ಇದ್ರ ಬಗ್ಗೆ ಜನರು ಹೇಳುವಾಗ ಎಷ್ಟು ಖುಷಿ ಆಗುತ್ತೆ ಸರ್?
ನೋಡಿ, ಎಷ್ಟು ದೊಡ್ಡ ವ್ಯಕ್ತಿಯಾದರೂ ಕೂಡ ಅವನು ಹಿಂದೆ ಬಂದಂಥ ದಾರಿಯನ್ನು ಮರಿಬಾರ್ದು. ಹಾಗೆ ಇರ್ತದೆ. ದೊಡ್ಡಸ್ತಿಕೆ ಬರುದು ಅದೆಲ್ಲ ಬರುದು ಯಾವಾಗ? ನಮ್ಮಲ್ಲಿ ಸ್ವಲ್ಪ ದುಡ್ಡಾದಾಗ, ನಮಗೆ ಸ್ವಲ್ಪ ಅಧಿಕಾರಗಳು ಬಂದಾಗ. ಈ ಅಧಿಕಾರ ಯಾವತ್ತೂ ಪರ್ಮನೆಂಟ್ ಅಲ್ಲ. ಯಾರಾಗಲಿ, ಯಾವ ಈಗ ಪ್ರೈಮ್ ಮಿನಿಸ್ಟರ್ ಆಗಲಿ, ಸಾಯುವವರೆಗೆ ಪ್ರೈಮ್ ಮಿನಿಸ್ಟರ್ ಆಗ್ಲಿಕ್ಕಿದೆಯಾ? ಮುಖ್ಯಮಂತ್ರಿ ಆಗಲಿ ಸಾಯುವವರೆಗೆ ಆಗ್ಲಿಕ್ಕಿದೆಯಾ? MLA ಆಗಲಿ ಸಾಯುವವರೆಗೆ ಆಗ್ಲಿಕ್ಕಿದೆಯಾ? ನಮಗೆ ಯಾವಾಗ ಅಧಿಕಾರ ಬಂದಿದೆ ಆಗ ನಾವು ಹಿಗ್ಗಬಾರ್ದು, ನಾವು ಅದೇ ಲೆವೆಲಲ್ಲಿ ಇರಬಾರ್ದು. ಕುಗ್ಗಬೇಕಂತ ಹೇಳುವುದಿಲ್ಲ ನಾನು, ಹಿಗ್ಗಬಾರ್ದು. ಯಾವಾಗ ದುಡ್ಡು ನಮ್ಮ ಹತ್ರ ಇರ್ತದೆ ಆಗ ಹಿಗ್ಗಬಾರ್ದು ನಾವು, ಹಾಗೇನೆ ಇರಬೇಕು. ನಾವು ಅದೆಲ್ಲ ಆಲೋಚನೆ ಮಾಡಿ ಯಾರು ಪಾಪದವರಿದ್ದಾರೆ ಅವರನ್ನೆಲ್ಲ ನೋಡಿಕೊಂಡು ಹೋದರೆ ನಮಗೆ ದೇವರಷ್ಟು ಇನ್ನಷ್ಟು ಕೊಡ್ತಾನೆ. ಈಗ ನಾನು ಅದಕ್ಕೇನೆ ಮಾಡೋದು, ನಾವು ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ದೇವರು ಇನ್ನಷ್ಟು ಇದು ಕೊಡ್ತಾರೆ. ಅದಕ್ಕೆ ಈ ಒಳ್ಳೆಯ ಕೆಲಸಗಳು ಈಗ ನನಗೆ MLA ಆಗಿ 2 ವರ್ಷ ಹೋಯಿತು, ಇನ್ನು 3 ವರ್ಷ, 2.75 ವರ್ಷ ಬಾಕಿ ಇದೆ. ಎಷ್ಟೆಲ್ಲ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು. ಇತಿಹಾಸ ಬೆಂಚ್ ಮಾರ್ಕ್ ಅಂತ ಹೇಳ್ತೀವಿ. ರೋಡಿದ್ದು ಬಿಡಿ, ಅದು ಹೇಗೂ ಆಗ್ತದೆ, ದೊಡ್ಡ ಸಂಗತಿ ಏನಲ್ಲ. ಬೆಂಚ್ ಮಾರ್ಕ್ ನಮಗೆ ಮೆಡಿಕಲ್ ಕಾಲೇಜ್ ಬೇಕು, ಉಪ್ಪಿನಂಗಡಿ ಆ ದೇವಸ್ಥಾನ ಅದು ಪರ್ಮನೆಂಟ್. ಕುಡಿಯುವ ನೀರನ್ನು ಮಾತ್ರ ಇಲ್ಲ, ಒಂದು ವರ್ಷದಲ್ಲಿ ಕುಡಿಯುವ ನೀರನ್ನು ಫುಲ್ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತೀವಿ. ಮತ್ತು ಮಾಲಿಂಗೇಶ್ವರ ದೇವಸ್ಥಾನದು ಇಂಥ ಬೆಂಚ್ ಮಾರ್ಕ್ ಮಾಡಿ ಯುವಕರಿಗೆ ಕೆಲಸ ಕೊಡುವಂಥ ಕೆಲಸಗಳು ಆಗಬೇಕು. ಇವತ್ತು ಯಾರು ಇವತ್ತು ಎಜುಕೇಷನ್ ಮಾಡಿ ಅವರು ಹೊರಗೆ ಬರ್ತಾರೆ, ಅವರಿಗೆ ಯಾವತ್ತು ನಾವು ಕೆಲಸ ಕೊಡ್ತೀವಿ, ಈ ದೇಶ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ಇಲ್ಲದಿದ್ದರೆ ಖಂಡಿತ ಸಾಧ್ಯ ಇಲ್ಲ. ಎಜುಕೇಷನ್ ಆ್ಯಂಡ್ ಜಾಬ್, ಇದು ಎರಡಕ್ಕೆ ಯಾವತ್ತು ನಾವು ಆದ್ಯತೆ ಕೊಡ್ತೀವಿ, ಈ ದೇಶ ಮುಂದೆ ಬರ್ತದೆ. Thank you very much. Thank you.
Yes, ಇದಿಷ್ಟು ಶಾಸಕ ASHOK KUMAR RAI ಅವರ ಮಾತು. ನೋಡ್ತಾ ಇರಿ ಕಹಳೆ ನ್ಯೂಸ್, ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.